ಓಂ ಗುರುಭ್ಯೋ ನಮಃ. ಬಂಧುಗಳೇ, ನಮ್ಮಲ್ಲಿ ಕೆಲವರಿಗೆ ಶ್ರೀಮಂತರು ಅಂದರೆ ತುಂಬಾನೇ ಪ್ರೀತಿ, ಅದೇ ಬಡವರು ಅಂದರೆ ಅದೇನೋ ಒಂದು ಪ್ರಕಾರದ ತಿರಸ್ಕಾರ ಭಾವ, ಅಥವಾ ಬಡವರು ಅಂದ ಕೂಡಲೇನೆ ಅಸಹ್ಯ ಪಟ್ಕೊಳ್ತಾರೆ. ಯಾಕೆ ಇವರಿಗೆ ಶ್ರೀಮಂತರ ಮೇಲೆ ಅಷ್ಟೊಂದು ಪ್ರೀತಿ ಇರುತ್ತೋ ಗೊತ್ತಿಲ್ಲ. ಬಡವರು ಅಂದ್ರೆ ಬೇವಾಗಿ ಕಾಣ್ತಾರೆ, ಶ್ರೀಮಂತರು ಅಂದ್ರೆ ಸಕ್ಕರೆಯಾಗಿ ಕಾಣ್ತಾರೆ. ಬಡವರನ್ನ ಬೇವಾಗಿ ಕಾಣುವಂತಹ ಇವರಿಗೆ ಒಂದು ಮಾತು ಗೊತ್ತಿರಬೇಕು ಬಂಧುಗಳೇ. ಅದೇನು ಅಂದ್ರೆ, ಮಗು ತಾಯಿಯ ಗರ್ಭದಿಂದ ಹೊರಗೆ ಬಂದಾಗ ನೋಡಿ, ಅದಕ್ಕೆ ಎಣ್ಣೆ ಹಚ್ಚಿ ಬಿಸಿ ನೀರಿನಿಂದ ಸ್ನಾನ ಮಾಡಿಸ್ತಿರ್ತಾರೆ. ಎಣ್ಣೆ ಹಚ್ಚುವ ಎಣ್ಣೆಯಲ್ಲಿ ಕೂಡ ಬೇವಿನ ಕಡ್ಡಿಯನ್ನೇ ಹಾಕಿ ಕಾಯಿಸ್ತಾರೆ ಮತ್ತು ನೀರಲ್ಲೂ ಕೂಡ ಬೇವಿನ ತಪ್ಪಲು ಹಾಕಿ ನೀರನ್ನ ಕಾಯಿಸ್ತಾರೆ. ಅಂಥ ನೀರನ್ನೇ ಹಾಕ್ತಾರೆ, ಅಂಥ ಎಣ್ಣೆಯನ್ನೇ ಹಚ್ತಾರೆ. ಅಂದ್ರೆ ಕಹಿ ಎಣ್ಣೆ, ಕಹಿ ನೀರನ್ನೇ ಹಾಕ್ತಾರೆ. ಅಷ್ಟೇ ಅಲ್ಲ ಬಂಧುಗಳೇ, ಮಗುವಿನ ಹೊಟ್ಟೆಗೂ ಕೂಡ ಕಹಿ ಪದಾರ್ಥಗಳನ್ನ ಹಾಕ್ತಿರ್ತಾರೆ ವಿನಃ ಸಕ್ಕರೆಯನ್ನ ಹಾಕಲ್ಲ. ಸಕ್ಕರೆ ಹಾಕಿ ಎಣ್ಣೆ ಕಾಸಲ್ಲ, ಸಕ್ಕರೆ ಹಾಕಿ ನೀರು ಕಾಯಿಸಲ್ಲ. ಅದೇ ಸತ್ತಾಗ್ಲೂ ನೋಡಿ ಬಂಧುಗಳೇ, ಸತ್ತಾಗ ಈ ಶವಕ್ಕೆ, ಈ ಮನುಷ್ಯನ ಮೃತದೇಹಕ್ಕೆ ಸಕ್ಕರೆ ಹಾಕಿ ಅಂತ್ಯ ಸಂಸ್ಕಾರ ಮಾಡಲ್ಲ ಬಂಧುಗಳೇ. ಬೇವಿನ ತಪ್ಪಲುಗಳನ್ನ ಹೊದಿಸಿ ಅಂತ್ಯ ಸಂಸ್ಕಾರನ ಮಾಡ್ತಾರೆ. ನೋಡಿ, ಜೀವನದ ಆರಂಭ ಬೇವಿನಿಂದ, ಅಂತ್ಯ ಬೇವಿನಿಂದ. ಈ ಮಧ್ಯದಲ್ಲಿ ಬಂದಂತಹ ಸಕ್ಕರೆಗೆ ಅದೆಷ್ಟು ಬೆಲೆ. ಸಕ್ಕರೆಗೆ ಬೆಲೆ ಇರುವುದು ಕಾಯಿಲೆ ಬರುವವರೆಗೆ ಮಾತ್ರ. ಕಾಯಿಲೆ ಬಂತು ಅಂದ್ರೆ ಮುಂದೆ ಬರೀ ಬೇವಿನದೇ ಕೆಲಸ ಬಂಧುಗಳೇ. ಇಷ್ಟೊಂದು ಮಹತ್ವ ಇದೆ ಬೇವಿಗೆ. ಬಡವರು ಹಾಗೆ ಬಂಧುಗಳೇ, ಶ್ರೀಮಂತರು ನಾವು ಇರುವವರೆಗೂ ಕೂಡ ದೂರ ದೂರಾನೇ, ನಾವು ಸತ್ತ ಮೇಲೂ ಕೂಡ ದೂರ ದೂರಾನೇ. ಅವರು ನಮ್ಮನ್ನ ಪ್ರೀತಿಸೋದು ನಾವು ಅವರ ಮಾತು ಕೇಳುವವರೆಗೆ, ಅವರಿಗೆ ಲಾಭ ಆಗುವವರೆಗೆ ಮಾತ್ರ. ಅವರಿಗೆ ಒಂದಿಷ್ಟು ಕಷ್ಟ ಆಗಬೇಕು, ಒಂದಿಷ್ಟು ತೊಂದರೆ ಆಗಬೇಕು, ನಮ್ಮನ್ನ ತ್ಯಜಿಸಿ ಬಿಡ್ತಾರೆ. ಬಡವ ಹಾಗಲ್ಲ ಬಂಧುಗಳೇ. ಬಡವನಿಗೆ ನೀವೇನಾದ್ರೂ ಚಾರಣೆಯಷ್ಟು ಸಹಕಾರವಾದ್ರೆ ಆತ ಬಾರಾಣಿಯಷ್ಟು ನಮಗಾಗಿ ಕಷ್ಟಪಡೋಕ್ ಸಿದ್ಧ ಇರ್ತಾನೆ. ಇದನ್ನ ತಿಳ್ಕೊಂಡು ಬಡವನೊಂದಿಗಿನ ವರ್ತನೆಯನ್ನ ನಿಶ್ಚಯ ಮಾಡಬೇಕು ಅನ್ನೋದೇ ನನ್ನ ಮಾತು ಬಂಧುಗಳೇ. ಧನ್ಯವಾದಗಳು.